ಬರ್ತಾರೆ ಸ್ವಾಮಿ.
ನಮಸ್ಕಾರ. ಇವತ್ತು ಎಂಥ ಒಂದು ದೃಶ್ಯ ನಿಮಗೆಲ್ಲ ಅಂದ್ರೆ, 108 ಅಡಿಯ ವಿಶ್ವ ವಿರಾಟ ನಾರಾಯಣ ದರ್ಶನ ಬೆಂಗಳೂರು ಈಜಿಪುರದಲ್ಲಿ ನೋಡಿ. ಪ್ರಪಂಚದಲ್ಲೇ ಇಲ್ಲ, ಸಿಂಗಲ್ ಸ್ಟೋನ್ ಮೋನೋಲಿತ್ ಅಂತ ಹೇಳ್ತಾರೆ. ನಾಳೆ ಪ್ರತಿಷ್ಠಾಪನೆ. ಇವತ್ತಿಲ್ಲಿ ಬಂದಿದ್ದೀವಿ. ಎಲ್ಲ ವಿರಾಟ ವಿಶ್ವರೂಪ ದರ್ಶನ ನೋಡಿ. 108 ಅಡಿ ಇದೆ. 108 ಅಡಿ. ಜನ ಎಲ್ಲ ಹೆಂಗ್ ನಿಂತಿದ್ದಾರೆ ನೋಡಿ. ಯಾರೇ ಆದ್ರೂ ಬೆಂಗಳೂರಿಗೆ ಬಂದ್ರೆ ಈ ಜಾಗನ ನೋಡ್ಲೇಬೇಕು. ನಮ್ಮ ಸನಾತನ ಧರ್ಮದ ದೊಡ್ಡ ಸಾಧನೆ ಇದು. ಎಂತಹ ಒಂದು ವಿಶೇಷವಾದ ದರ್ಶನ ಅಂದ್ರೆ ನಿಜಕ್ಕೂ ಕಣ್ಣುಗಳು ಸಾಲದು, 100 ಕಣ್ಣಿದ್ರು ಕೂಡ ಸಾಲದು. ಬೆಂಗಳೂರು ಈಜಿಪುರದಲ್ಲಿ 108 ಅಡಿಯ ವಿಶ್ವ ವಿರಾಟ ನಾರಾಯಣ ದರ್ಶನ ಇವತ್ತು ನಿಮಗೆಲ್ಲರಿಗಾಗಿ. ಅರುಳಾಳನಿಂದ ನಮಸ್ಕಾರ.